ಬಟ್ ಜನ ಒಪ್ಕೊಂಡ್ರೆ ಅವನು ಖುಷಿ ನಮಗೂ ಖುಷಿ ಇಷ್ಟು ಬಿಟ್ಟರೆ ಬೇರೆ ಇದರಲ್ಲಿ ಯಾವುದೇ ರೀತಿ ಬೇರೆ ದೊಡ್ಡೋಸ್ಗೆ ಏನೋ ಅಮ್ಮ ದುಡ್ಡು ಅವೆಲ್ಲ ಏನು ಅನ್ಕೋಬೇಡಿ ದಯವಿಟ್ಟು ಎಲ್ಲರೂ ಆಡಿಯನ್ಸ್ ಬಂದು ಸಿನಿಮಾ ನೋಡೋ ಥರ ನೀವೆಲ್ಲರೂ ಇದಕ್ಕೆ ಸಪೋರ್ಟ್ ಮಾಡಬೇಕು ಅಂತ ಕೇಳ್ಕೊತೀವಿ ಅಷ್ಟೇ ಹ್ಞೂ ಅದಕ್ಕೆ ಅದೇ ಮನೇಲಿ ಇದಾರಲ್ಲ ಬಾಸ್ ಅವ್ರನ್ನ ನೋಡಿ ಇನ್ಸ್ಪೈರ್ ಆಗಿದ್ದು ನಾವು ಪ್ರೊಡ್ಯೂಸರ್ ಆಗಿ ತುಂಬ ಕಷ್ಟಗಳಿರ್ತಿತ್ತು ನಮಗೂ ಪ್ರೊಡಕ್ಷನ್ ಅವ್ರು ಸಿಗ್ತಾ ಇರಲಿಲ್ಲ ಸಿಕ್ಕಿದ್ರೆ ಸರಿಯಾಗಿ ಅವಕಾಶಗಳು ಏನೆಲ್ಲ ಇರುತ್ತಲ್ಲ ಅದು ಒಂದು ಮತ್ತೆ ಹೇಳೋಣ ಒಂದು ದಿವಸ ಒಂದು ತುಂಬ ಒಳ್ಳೆ ಗೆದ್ವಿ ಅಂದಮೇಲೆ ಹೇಳೋಣ ಇವಂದಾಗ ಈ ಒಂದು ಪಿಚ್ಚರ್ಗೆಲ್ಲ ನಾವು ತುಂಬ ದೂರ ಹೋದ್ಮೇಲೆ ಹೇಳೋಣ ಇವತ್ತು ಎಷ್ಟು ಇಪ್ಪತ್ತೈದು ವರ್ಷ ಆದಮೇಲೆ ನಿಮಗೆ ರಾಕಿಂಗ್ ಸ್ಟಾರ್ ಅಂತ ಕಾಣಿಸ್ಕೊಂಡಿದ್ದಾರೆ ಅದರಿಂದ ಪಟ್ಟಿರೋ ಕಷ್ಟಗಳು ಯಾರಿಗೂ ಕಾಣಲ್ಲ ಹಂಗಾಗಿ ಅದೆಲ್ಲ ನಿಧಾನಕ್ಕೆ ಮಾತಾಡೋಣ ಇವಾಗ ಸಿನಿಮಾ ಮಾಡೋಕ್ಕೆ ಎಷ್ಟಿಂದನೇ ನನಗೂ ಇನ್ಸ್ಪಿರೇಷನ್ ಅಂದರೆ ಬ ಅಲ್ಲಿ ಬರಲಿಲ್ಲ ಅಂದರೆ ನಮಗೆ ಗೊತ್ತಾಗಿಲ್ಲ ಬಟ್ ಬಂದಮೇಲೆ ಗೊತ್ತಾಗಿದ್ದೀವಿ ವಾತಾವರಣ ನೋಡಿ ಇಲ್ಬಂಟ್ರೆ ಎಲ್ಲ ಕಲಿಯೋದು ಗಾದೆ ಹೇಳ್ತಾರೆ ಗೊತ್ತ ಸಾವಸ್ತಿಂದ ಏನೋ ಕೆಟ್ಟ ಅಂತ ಹಾಗೆ ನಾವು ಅಲ್ಲಿ ಬಂದು ಅಲ್ಲೇ ವಾತಾವರಣ ಎಲ್ಲ ಕಲ್ತಿರೋದು ಬಟ್ ಅವನಿಂದ ತುಂಬ ಕಲ್ತಿದ್ದೀವಿ ನಾವು ಅವನ ಮನೇಲಿ ಯಾವ ರೀತಿ ನಮಗೆಲ್ಲ ಗೈಡ್ ಮಾಡ್ತಿದ್ದ ಅಂದರೆ ಯಾವಾಗಲೂ ಸಿನಿಮಾ ಬಗ್ಗೆ ಅವನಿರೋ ಫ್ಯಾಷನ್ ಎಲ್ಲ ನೋಡಿ ಕಲ್ತಿದ್ದೀವಿ ಬಿಟ್ಟರೆ ಬೇರೆ ಏನಿಲ್ಲ ನಮಗೂ ಎಲ್ಲ ಒಂದು ಕಡೆ ನಾವು ಮಾಡ್ಬೋದು ಮಾಡೋಣ ಅಂತ ಒಂದು ಆಸೆ ಬಂತು ಮಾಡಿದ್ದೀವಿ ಅಷ್ಟೇ ನಾನು ತುಂಬಾ ಸಿಂಪಲ್ಲು ನಾನು ಹೋಗಿ ನೀವು ನೂರು ಸೀರೆ ಇಟ್ ತಕ್ಕಂತ ಒಂದು ಸೀರೆ ಇಟ್ಕೊಂಡ್ಬಿಡ್ತೀನಿ ತುಂಬ ತುಡ್ಕಲ್ಲ ಹಂಗೇ ಸಿಂಪಲ್ ಆಗಿ ಅವ್ರು ಹೇಳಿದ ತಕ್ಷಣ ಜಡ್ಜ್ಮೆಂಟ್ ಇದೆ ಯಾವುದೇ ಕೆಲಸಕ್ಕೆ ಜಡ್ಜ್ಮೆಂಟ್ ತುಂಬಾ ಮುಖ್ಯ ಅಲ್ವಾ ಆ ರೀತಿಲಿ ಒಂದು ಚಿಕ್ಕದಾಗಿ ಒಂದು ಹಳ್ಳಿ ಪ್ರಾಜೆಕ್ಟ್ ಕತೆ ನನಗೆ ಜನಕ್ಕೆ ಇಷ್ಟ ಇರ್ಬೋದು ಅಂತ ಕತೆ ತುಂಬ ತಗೊಂಡು ಬಂದರು ಬಟ್ ಅದಕ್ಕೆಲ್ಲ ಸರಿಯಾದ ಬಜೆಟ್ಗಳು ಬೇಕು ಇದು ಒಂದು ಚಿಕ್ಕ ಅಲ್ಲಿ ಚಿಕ್ಕದು ಅಂದರೆ ನಮ್ಮ ನಮ್ಮ ಶಕ್ತಿಗೆ ಅನುಸಾರವಾಗಿ ಮಾಡ್ಬೋದು ಅಂತ ಅನಿಸಿತು ಅದಕ್ಕೆ ಇದನ್ನು ಆಯ್ಕೆ ಮಾಡಿದ್ದೀವಿ ಸಿನಿಮಾ ನೋಡ್ಬಿಟ್ಟು ಹೇಳಿ ಯಾಕೆ ಅಮ್ಮನಿಗೆ ಜಡ್ಜ್ಮೆಂಟ್ ಇದೆಯಾ ಇಲ್ವಾ ಅಂತ ಆಮೇಲೆ ಹೇಳಬೇಕು ನೀವು ನೀವು ಹೇಳಬೇಕು ಹೇಳೋದಲ್ಲ ನನಗೆ ಇವಾಗ ಏನು ರಿಸಲ್ಟ್ ಹೇಳಕ್ಕಾಗಲ್ಲ ಬಟ್ ನಾನು ನಾನು ಒಪ್ಕೊಂಡ್ರಾಗಲ್ಲ ಬೇರೆ ಎಲ್ಲ ಇದಾರಲ್ಲ ನಮ್ಮ ಅಣ್ಣವ್ರು ಹೇಳಿದಂಗೆ ಅಭಿಮಾನಿ ದೇವ್ರುಗಳು ಅವ್ರು ಒಪ್ಕೊಂಡ್ರೆ ಅವ್ರು ನಾವು ಯಾರು ನಾವು ಯಾರು ಜಡ್ಜ್ ಮಾಡೋಕ್ಕೆ ಸುಮ್ಮನೆ ಕೆಲಸ ಅಷ್ಟೇ ಅದನ್ನ ಅವ್ರು ಕೊಡ್ಬೇಕು ನನ್ಸಲ್ ಏನಂತೀರಾ ಹಾ ಹೇಳಿ ಮತ್ತೆ ನೀವು ಆನ್ಸರ್ ಹೇಳ್ಬೇಕು ನಮ್ಗೆ ಸುಮ್ಮನೆ ಕೂತ್ಕೊಬಿಟ್ರಿ ನೀವು ಹೇಳ್ಬೇಕು ಅಲ್ವಾ ಅವ್ರು ಒಪ್ಕೋಬೇಕು ನಾವು ಅಷ್ಟೇ ಈಗ ಸೂಪರ್ ಆಗಿ ಅಡಿಗೆ ಅನ್ಕೋತೀವಿ ಅನ್ಕೋತೀವಿ ಟೇಸ್ಟ್ ನೋಡೋರು ಅವರು ಅಲ್ವಾ ಹಂಗೆ ಜನ ಹೇಳ್ತಾರೆ ಅಂತ ನಂಬಿಕೆ ಇದೆ ನೋಡೋಣ ನನಗೊಂದು ಇದೆ ನಮ್ಮ ಕನ್ನಡದ ಅಭಿಮಾನಿಗಳು ಈಗ ಎಷ್ಟು ಒಂದಿನ ಬಂದಾಗ ಅವ್ನು ಕಿರಾತಕ ದಿನ ತುಂಬ ಇಷ್ಟು ಇವತ್ತು ಹಾಸನಲ್ಲಿ ಮಾತಾಡ್ತಾರೆ ಕಿರಾತಕ ಸಿನಿಮಾ ನೋಡಿ ಅಕ್ಕ ಅಮ್ಮ ನಮ್ಮ ರಿಲೇಷನ್ ಎಲ್ಲ ಅದೇ ಥರದಲ್ಲಿ ವಿಲೇಜ್ ಸಬ್ಜೆಕ್ಟು ಚೆನ್ನಾಗಿ ಇದೆ ಅಂತ ಆಯ್ಕೆ ಮಾಡಿದೀವಿ ನೋಡೋಣ ಹಿಂಗೆ ತಗೋತಾರೆ ಅಂತ ಆಮೇಲೆ ಮಾತಾಡೋಣ ಜನ ತೊಗೊಂಡ್ಮೇಲೆ ಬರ್ತಾರೆ ನಾವು ಒಂದಿನ ಹೋಗಿದ್ದೀವಿ ಹಂಗೆ ಬರ್ತಾರೆ ಬಟ್ ಏನಂದರೆ ಬರೋದು ಈಗ ಕೆಲಸ ಕೇಳೋದು ನಾವು ಕೇಳಬೇಕು ನೀವು ಕೇಳಬೇಕಾದ ತಪ್ಪಲ್ಲ ಬಟ್ ನಾವು ನೆಕ್ಸ್ಟ್ ಶರಣ್ ಅವ್ರಿಗೆ ಮಾಡ್ತಾ ಇದೀವಿ ಶರಣ ಅವ್ರದಾದ್ಮೇಲೆ ಮುಂದಿನ ಪ್ರಾಜೆಕ್ಟ್ ಆಮೇಲೆ ನೋಡೋಣ ಫಸ್ಟ್ ಶರಣ್ ಅವ್ರಿಗೆ ಬಂದ್ಬಿಡ್ತೇವೆ ಓಕೆ ಮಾಡಿದ್ದೀವಿ ನಾನು ಅಷ್ಟೊಂದು ಜಡ್ಜ್ಮೆಂಟ್ ಕೊಡಷ್ಟು ಅಷ್ಟು ದೊಡ್ಡವಳಿಲ್ಲ ಬಟ್ ನನ್ನ ನಮಗೂಸ್ ನಮಗೆ ಚೆನ್ನಾಗಿರುತ್ತೆ ಅದು ನಾನು ಹೇಳಬಾರ್ದು ನೀವೆಲ್ಲ ಹೇಳಬೇಕು ಅಂತಲೇ ನಾನು ಇವತ್ತು ನನಗೆ ಒಂದು ಒಂದು ಏನೋ ಒಂದು ತಕಮಟ್ಟಿಗೆ ಒಂದು ಆಯ್ಕೆ ಮಾಡಿ ಮಾಡಿದ್ದೀವಿ ಅಂತ ಒಂದು ಇದೆ ಜನ ಹೇಳಿ ಒಂದನೇ ತಾರೀಕು ಮೇಲೆ ಜನ ಜನಕ್ಕೆ ತುಂಬ ಓ ಆಮೇಲೆ ಏನೋ ತುಂಬ ಹೇಳ್ಕೊತಿದ್ರು ಅಂದ್ಬಿಡ್ತಾರೆ ಒಂದು ಒಂದು ಪ್ರಯತ್ನ ಪಟ್ಟಿದ್ದೀವಿ ಅದನ್ನ ಜನ ಕೊಡಲಿ ಆಡಿಯನ್ಸ್ ಕೊಡಲಿ ಅಂತ ಅಲ್ಲ ನೀವು ಅನ್ಕಂಡ್ರೆ ಒಳ್ಳೇದೇನೆ ಬಟ್ ಅವರಷ್ಟು ಚಿನ್ನತೆ ಕೇಳ್ಬೇಕಿದ್ರು ಮಣ್ಣಿದೀವಿ ಚಿನ್ನಕ್ಕೆ ಬೆಲೆ ಜಾಸ್ತಿ ಮಣ್ಣು ಈಸಿಯಾಗಿ ಎಲ್ಬೇಕಾದ್ರೂ ನಮ್ಮನೆ ತೊಳುಕಲ್ಲ ಸಿಗುತ್ತೆ ನಮ್ಮ ಪ್ರಯತ್ನ ನಾವು ನಮ್ಮ ತಕ್ಕ ಮಟ್ಟಿಗೆ ಮಾಡಿದ್ದೀವಿ ಅಂತ ಯಶವರ್ದು ನಾನಲ್ಲ ಹುಡುಗಿ ಅಭಿಮಾನಿ ಅಂತ ಇವರು ಮೇಡಮು ಸಿನಿಮಾದಲ್ಲಿ ಮಾತುಕತೆ ಹಾಕ್ಬೇಕಾದ್ರೆ ಡೈರೆಕ್ಟರ್ ಹತ್ರ ಡಿಸ್ಕಶನ್ ಮಾಡಿದ್ರಂತ ಯಾರು ಹಾಕೋದು ಅಂತ ಅವಾಗಿನೂ ಗೊತ್ತೇ ಇಲ್ಲ ಅವ್ರಿಗೆ ನಮ್ಮ ಪ್ರಾಜೆಕ್ಟ್ ಅಂತ ಇವರೆಲ್ಲ ಸೇರಿ ಇಲ್ಲ ಯಶವ್ರದ್ದು ಹಾಕೋಣ ಅಂದ್ಬಿಟ್ಟು ಹಾಕಿರೋದು ಬಟ್ ಹಾಕುವಾಗ ನಾನು ಬೇಡ ಅನ್ನೋಕ್ಕಾಗಲ್ವಲ್ಲ ಹಾಕ್ಲಿ ಬಿಡಿ ಅಂತ ಹೇಳಿ ಹಾಕ್ಸಿದೀವಿ ಅಷ್ಟು ಇವಾಗಿನ ಫ್ರೆಂಡಲ್ಲಿ ಹೀರೋ ಇದ್ದಾರೆ ಅಂತ ಅನ್ಕೊಂಡಿದೀವಷ್ಟು ಏನು ಹೇಳಿ ಅದನ್ನ ನಾನು ಹೇಳ್ತೀನಿ ಇದೆಲ್ಲ ಮುಗಿದ ಆಮೇಲೆ ಹೇಳ್ತೀನಿ ಬಜೆಟ್ ಮಾತಾಡೋ ಜಾಗ ಅಲ್ವೇ ಇಲ್ಲ ಇದು ಏನಂತೀರ ಜಾಗ ಅಲ್ವೇ ಅದೆಲ್ಲ ಹೇಳೋದು ಕೂತ್ಕೊಂಡು ಒಂದ್ಸರಿ ಲೆಕ್ಕ ನೋಡ್ತೀನಿ ಆಮೇಲೆ ಹೇಳ್ತೀನಿ ಅಷ್ಟೊಂದು ದೊಡ್ಡವರಿಲ್ಲಮ್ಮ ನಾವು ಜಿ ಎಫ್ ನಮ್ಮ ವಿಜಿ ಸರ್ ತುಂಬಾ ಚೆನ್ನಾಗಿ ಮಾಡಿದ್ದಾರೆ ಅವ್ರಿಗೆ ಈ ಮುಖಾಂತರ ನೆನ್ಸ್ಕೋತೀವಿ ಅವರಂಥ ಪ್ರೊಡ್ಯೂಸರ್ಸ್ ಈಗ ಬಂದಿದಾರಲ್ಲ ಕೆ ವಿ ಎನ್ ಅವರೆಲ್ಲ ಬರಲಿ ನಾವು ಅದನ್ನ ನೀವು ಸಿನಿಮಾ ನೋಡಿ ಅಷ್ಟು ಅನ್ಕೊಂಡಿದ್ದೀರಾ ನಿಮ್ಮ ದೊಡ್ಡತನ ದೊಡ್ಡ ಇಷ್ಟು ಇಟ್ಟು ಹಾಕಿದ್ದಾರೆ ಅಂತ ಬಟ್ ಅಷ್ಟೊಂದೆಲ್ಲ ಇಲ್ಲ ನಾವೇನಂದ್ರೆ ಕಾಟನ್ ಸೀರೆ ಉಟ್ಕೊಂಡ್ರೆ ನಿಮ್ಗೆ ರೇಷ್ಮೆ ಸೀರೆ ತರ ಕಾಣಿಸ್ತಾರೆ ರೇಷ್ಮೆ ಸೀರೆ ಎಲ್ಲ ಉಡೋ ದೊಡ್ಡವ್ರಿಲ್ಲ ಆಮೇಲೆ ನೋಡೋಣ ಮುಂದಕ್ಕೆ ನೂರೈವತ್ತು ಒಳ್ಳೇದಲ್ವ ಅಮ್ಮ ಎಲ್ಲರೂ ಬೇಕು ಅಂತ ಏನೇನೋ ಮಾಡ್ತಾರೆ ನಮಗ್ ಪಾಪ ಬರೀ ಮಾತಾಡಿದಕ್ಕೆ ಉಟ್ಕೊಂಡವ್ರೆ ಒಂದು ಪ್ರೆಸ್ ಮೀಟಲ್ಲಿ ತಗೊಂಡೋಗಿದ್ದೀರಾ ಅಂದ್ರೆ ಖುಷಿ ಪಡೋ ವಿಷಯ ಅಲ್ವೇನಮ್ಮ ಯಶೋದ ಪೂಜಾರಿ ಅಲ್ವಾ ಗೊತ್ತು ಬಾ ನಿನ್ ಬಾ ಎಲ್ಲ ಬರ್ತಾರೆ ಕಾಯ್ತಾರೆ ಥಿಯೇಟರ್ ಹತ್ರ ಯಾವ ಥಿಯೇಟರ್ ಹತ್ರ ಅಂತ ಗೊತ್ತಿಲ್ಲ ಗೌಪ್ರೌಡ್ ಬರ್ತಾರೆ ಯಾವ ಥಿಯೇಟರ್ ಅಂತ ಹೇಳಲ್ಲ ಅನೌನ್ಸ್ ಮಾಡಲ್ಲ ಬರ್ತಾರೆ ಖಂಡಿತ ಬರ್ತಾರೆ ಹೊಸ ಪ್ರಪಂಚ ಅಲ್ಲ ರೀ ಒಂದು ತಿಳ್ಕಳಿ ಒಂದು ಮುಂದೆ ಒಬ್ರು ಯಾರೋ ಹೋಗ್ತಾ ಇದ್ದಾರೆ ಅಂದರೆ ಹಿಂದೆ ನಾವು ಸಾಕಷ್ಟು ಕಷ್ಟಪಟ್ಟಿರ್ತೀವಿ ಸ್ಕ್ರೀನ್ ಮುಂದೆ ಬಂದರೆ ಮಾತ್ರ ಅಲ್ಲ ಇದರಿಂದ ಎಷ್ಟು ಟೆಕ್ನಿಷಿಯನ್ ಕೆಲಸ ಮಾಡಿದ್ದಾರೆ ಕಾಣೋದು ನಮ್ಗೆ ಯಾರು ಹೇಳಿ ಆಕ್ಟರ್ ಮಾತ್ರ ಅದರಿಂದ ಟೀ ಕೂಡ ಹುಡುಗನಿಂದ ಕಷ್ಟಪಟ್ಟಿರ್ತಾನೆ ನನಗೆ ಮನೇಲಿ ನಾವು ತುಂಬ ಕಷ್ಟಪಟ್ಟಿದ್ದೀವಿ ಆ ಕಷ್ಟ ಇಲ್ಲಿ ಹೇಳೋಕ್ಕಾಗಲ್ಲ ಅದನ್ನು ಒಂದ್ಸಲ ಇಷ್ಟ್ರಿ ಮಾಡೋಣ ನಾವೇನು ನಾವು ನಾವೇನು ಬಂದ್ವಿ ನಾವು ಯಾವ ಥರ ಈ ಸಿನಿಮಾ ರಂಗಕ್ಕೆ ಕಷ್ಟಪಟ್ಟು ಎಷ್ಟು ಎಷ್ಟಾಗಿದ್ದಾನೆ ಅಂತ ಅದು ಆಮೇಲೆ ಹೇಳೋಣ ಬಟ್ ಹೊಸ್ದಂತು ಅಲ್ಲ ನಮಗ್ ಬಂದು ಇಪ್ಪತ್ತೈದು ವರ್ಷ ಆಯ್ತು ಎಷ್ಟು ಬಂದಾಗಲೇ ಹಿಂದೇನೆ ಬಂದುಬಿಟ್ರಿ ನಾವು ಎರಡು ಸಾವಿರ ರೂಪಾಯಿ ಮನೆ ಬಾಡಿಗೆ ಮಾಡ್ಕೊಂಡು ಅವ್ನ ಹಿಂದೆನೇ ಇದ್ವಿ ಮೈಸೂರಲ್ಲಿ ದೊಡ್ಡ ಮನೇಲಿ ಇದ್ವಿ ಆಮೇಲೆ ಚಿಕ್ಕದು ಒಂದು ಸಿಂಗಲ್ ರೂಮಲ್ಲಿ ಇದ್ವಿ ಯಾಕೆ ಈ ಈ ಮಟ್ಟಕ್ಕೆ ಬರಕ್ ಎಷ್ಟು ಅದರಿಂದ ನಮ್ಮ ಶ್ರಮ ಇದೆ ನಮ್ಮ ಸ್ಟೋರಿ ಕೇಳಿದ್ರೆ ನೀವು ಹಿಸ್ಟ್ರಿ ಬುಕ್ ಮಾಡಬೋದು ಆಮೇಲೆ ಹೇಳೋಣ ಅಂತ ಹೇಗ್ ಬೇಡ ಆಯಿತಾ ಅದೇ ಮಾಡೋಣ ಇವತ್ತೇ ಮಾಡಿಬಿಟ್ರೆ ದುಡ್ಡು ಬೇಡ ಕೊಡ್ತೀರಾ ನಾಳೆನೇ ಇವತ್ತು ಎಲ್ಲಿಂದ ಫಸ್ಟ್ ಈ ಸಿನಿಮಾ ಆಮೇಲೆ ಫಿಫ್ಟಿ ಅದೆಲ್ಲ ಈ ಬಿಸ್ನೆಸ್ ತಲೆ ಇನ್ನೂ ನಾನು ಯೋಚಿಸಿಲ್ಲಮ್ಮ ಅಷ್ಟೊಂದು ಆತ್ರ ಬೀಳ್ತಾ ಇಲ್ಲ ಫಸ್ಟ್ ಜನ ಆಡಿಯನ್ಸ್ ತಗೊಳ್ಳಿ ಅಂತೀನಿ ಬಿಸ್ನೆಸ್ ಬಗ್ಗೆ ತಲೆ ಕೆಡಿಸ್ಕೊಂಡಿಲ್ಲ ಇನ್ನೂ ಅಲ್ಲ ಅಪ್ರೋಚ್ ಮಾಡ್ತಿದ್ದಾರೆ ನಾವಿನ್ನು ರೆಸ್ಪಾನ್ಸ್ ಮಾಡಿಲ್ಲ ಬೇರೆ ಭಾಷೆಗೆ ಇಲ್ಲಿ ನಮ್ಮವ್ರು ಒಕ್ಕಂಡ್ ಮೇಲೆ ಪ್ಲಾನ್ ಇದೆ ಫಸ್ಟ್ ಇಲ್ಲಿ ನಮ್ಮವ್ರು ಹೇಗ್ ತಗೊಳ್ತಾರೆ ನೋಡ್ಬಿಟ್ಟು ಆಮೇಲೆ ಎಲ್ಲದಕ್ಕೂ ಆಗಸ್ಟ್ ಒಂದು ಒಂದು ವಾರ ಆಗ್ಲಿ ಆಮೇಲೆ ನಾನು ಇನ್ನೊಂದು ಪ್ರಸ್ಮಿತ ಅಲ್ಲಿ ಹೇಳ್ತೀನಿ ಹ್ಮ್ ಇದೇ ನಟನಿಗೆ ಮಾತಾಡ್ತಿದ್ವಲ್ಲ ಇದೇನೇ ಅಲ್ಲ ನೀವು ಹೇಳ್ತಾ ಇರೋದು ನಟನೆ ಮಾಡಕ್ಕೆ ಬರಲ್ಲ ನನಗೆ ನೀವು ಅಂದ್ಕೊಂಡಿದ್ದೀರ ಸುಮ್ಮನೆ ಮಾತಾಡಿದ ತಕ್ಷಣ ನಟರಿಗೆ ಅದೊಂದು ವ್ಯಾಲ್ಯೂ ಇದೆ ಅದನ್ನೆಲ್ಲ ಅಷ್ಟು ಈಸಿಯಾಗಿ ನಟನೆ ಮಾಡೋಕ್ಕಾಗಲ್ಲ ಮಾತು ಬೇರೆ ನಟನೆ ಬೇರೆ ನನಗೂ ಎಷ್ಟು ಬಂದ ಮೇಲೆ ಗೊತ್ತಾಗಿದ್ದು ಇಷ್ಟೊಂದು ಕಷ್ಟ ನಾನು ನಟನೆ ಮಾಡೋದು ಅಂತ ಅದಕ್ಕೆ ಅದು ಪ್ರಿಪ್ರೇಷನ್ ಎಲ್ಲ ಅವ್ರು ಎಷ್ಟು ಕಷ್ಟಪಡ್ತಾರೆ ಅಷ್ಟು ಈಸಿ ಇಲ್ಲ ನಟನೆ ಮಾಡೋದು ನಾವೇನೋ ಒಂದು ಸಣ್ಣ ಪ್ರಯತ್ನ ಮಾಡಿ ಪ್ರೊಡ್ಯೂಸರ್ ಆಗಿದೆ ಅದಕ್ಕೆ ಆಶೀರ್ವಾದ ಮಾಡಿಸಾಕು ಮಾಡಿ ಅನ್ಸ್ ಹೇಳೋರ್ಮ್ ಕೇಳಿ ಏನು ಗೊತ್ತ ನಂಗೆ ಯಾರು ಹೇಳ್ತವ್ರೆ ಅಂತಲೂ ಗೊತ್ತಿಲ್ಲ ಹೌದಾ ಅಲ್ಲಮ್ಮ ಅವನಲ್ಲಿ ನಾನೆಲ್ಲಿ ಅವನ್ ಎಷ್ಟು ಹೆಸರು ಅದು ಅದೇನಾಗಿದೆ ಗೊತ್ತಾ ಹೂವಿಂದ ನಾರು ಹೋಗುತ್ತಲ್ಲ ಹಂಗೆಲ್ಲ ಅವನ ಜೊತೆ ನನ್ನ ಕರ್ಕೊಂಡು ಹೋಗ್ತಾವ್ರ ಅಷ್ಟೇ ಅದ್ ಮೊದ್ಲಿಂದ ಕರೀತಾರೆ ಬಿಡಿ ಮನೆಯಲ್ಲೆಲ್ಲ ಮಕ್ಳೆಲ್ಲ ಕರೀತಾರೆ ನಮ್ಮ ಚಿಕ್ಕ ನನ್ನ ಕೆಲಸದ ಹುಡುಗರೆಲ್ಲ ಭಾಸ ಅಂತಿದ್ರು ನಂಗೆ ಈಗ ಎಷ್ಟಿಗೆ ಭಾಸ್ ಅಂತಾರೆ ಅದ್ ಮಾಮೂಲಿ ಇರುತ್ತೆ ಈಗ ಗೊತ್ತಾಗಿದೆ ಅಷ್ಟೇ ಟ್ಯಾಲೆಂಟ್ ಅಲ್ಲ ಅದು ಸುಮ್ನೆ ಈ ತರ ಮಾತಾಡಿದ್ದನ್ನೇ ಅನ್ಕೊಂಡು ಟ್ಯಾಲೆಂಟ್ ಅಂದ್ರೆ ಬೇರೆ ಇರುತ್ತೆ ಬಿಡಿ ಹಾರ್ಡ್ ವರ್ಕ್ ಆಮೇಲೆ ಆರ್ಟಿಸ್ಟ್ ಎಲ್ಲ ಬೈಕತ್ತ ಇಲ್ಲ ಬರೋದೇ ಹೆಂಗೆ ಸರ್ ಮಾತಾಡೋಕೆ ಬರೋಲ್ಲ ನಾವು ಹಾಸನ್ ಕಡೆಯವರಲ್ವ ನಮಗೆ ತುಂಬ ನೈವಾಗ್ ಮಾತಾಡೋಕೆ ಬರೋಲ್ಲ ಅಂದರೆ ಸ್ಮೂತಾಗಿ ಬರೋಲ್ಲ ನಾವು ಹಳ್ಳಿ ಭಾಷೆ ಇರೋದೇ ಹಿಂಗೆ ನಮ್ಮದು ಈಗ ಮಂಗ್ಳೂರು ಭಾಷೆನ ನಮ್ಮ ಭಾಷೆ ಥರ ಮಾತಾಡಿ ಅಂದರೆ ಅವ್ರಿಗೆ ಬರೋಲ್ಲ ಅವ್ರದ್ದು ನಮಗೆ ಈ ಥರ ಬರ್ತದೆ ಅಷ್ಟು ಅಷ್ಟು ಬಿಟ್ಟರೆ ಬೇರೆ ಏನಿಲ್ಲ ಅಷ್ಟೇನಾ ರಘು ನಿಡುವಳಿಯವರು ನಿಮಗೊಬ್ರು ಒಳ್ಳೆಯ ಕಾಂಪಿಟೇಟರ್ ಸಿಗುತ್ತೆ